Hello everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮನೆ ಅಂಗಳದಲ್ಲಿ ಹೂವಿನ ಗಿಡಗಳನ್ನು ಬೆಳೆಸೋದು ಅಂದರೆ ಎಲ್ಲರಿಗೂ ಖುಷಿನೇ ಇರುತ್ತೆ. ಆದರೆ ಕೆಲವರಿಗೆ ಏನು ಮಾಡೋದು, ಅವರಿಗೆ ಬೆಳೆಸೋಕ್ಕೆ ಜಾಗನೇ ಇರಲ್ಲ. ಇದ್ದಿದ್ದ ಜಾಗದಲ್ಲೇ ಬೆಳೆಸ್ಕೊಳ್ಬೇಕಾಗತ್ತೆ. ನನಗಂತೂ ನಮ್ಮನೆ ಅಂಗಳದಲ್ಲಿ ಫುಲ್ ಸಿಮೆಂಟ್ ಹಾಕಿದ್ದಾರೆ, ಹಾಗಾಗಿ ಏನೂ ಬೆಳೆಸೋಕ್ಕಾಗಲ್ಲ. ಸೈಡಲ್ಲಿ ಒಂದು ಚಿಕ್ಕ ಜಾಗ ಇದೆ, ಅದರಲ್ಲೇ ನಾನು ಸ್ವಲ್ಪ ಗಿಡಗಳನ್ನು ಮಾಡ್ಕೊಂಡಿದ್ದೀನಿ. ಪ್ರತಿದಿನ ದೇವರಿಗಂತೂ ಹೂವು ಹಾಕುವಷ್ಟಂತೂ ಹಾಗೆ ಆಗುತ್ತೆ. ಅಷ್ಟು ಹೂವಿನ ಗಿಡಗಳನ್ನು ಮಾಡ್ಕೊಂಡಿದ್ದೀನಿ ಇರೋ ಚಿಕ್ಕ ಜಾಗದಲ್ಲೇ. ದಾಸವಾಳ ಹಾಗೆ ಮಲ್ಲಿಗೆ ಹೂವು ಸುಮಾರು ಗಿಡಗಳಿವೆ. ಇದರಲ್ಲಂತೂ ಡೈಲಿ ಹೂವು ಆಗೇ ಆಗುತ್ತೆ. ಅದು ದೇವರಿಗೆ ಏರ್ಸೋಕ್ಕಂತೂ ಸಾಕಾಗೇ ಆಗುತ್ತೆ. ಅದ್ರ ಮಧ್ಯ ಮಧ್ಯದಲ್ಲಿ ನೋಡಿ, ಇದೊಂದು ಸ್ವಲ್ಪ ಸ್ಪೇಸ್ ಇತ್ತು. ಇಲ್ಲಿ ನಾನು ಹರವೆ ಸೊಪ್ಪಿನ ಬೀಜ ಇತ್ತು, ಅದನ್ನು ಹಾಕಿದ್ದೆ. ಅದು ನೋಡಿದರೆ ಈ ಥರ ಆಗಿದೆ. ಮತ್ತು ಮಧ್ಯದಲ್ಲಿ ಸ್ವಲ್ಪ ದೊಡ್ಡದಾಗಿದೆಯಲ್ಲ, ಅದೆಲ್ಲ ನಾನು ನೆಟ್ಟಿರೋದು. ಇದೆಲ್ಲ ಬೀಜದಲ್ಲಿ ಹುಟ್ಟಿರೋದು. ಅಂದರೆ ಆಗಿದೆ, ನೋಡೋಣ ಎಷ್ಟು ದೊಡ್ಡ ಆಗತ್ತೆ ಅಂತ. ಇದು ಕೋಟೆ ಹೂವು ಅಂತ ಹೇಳ್ತಾರೆ, ಕರ್ವೀರ ಹೂವು. ಅದರಲ್ಲೇ ಒಂದು ಜಾತಿ ಇದು. ಇದರಲ್ಲಿ ತುಂಬ ಹೂವು ಸಿಗುತ್ತೆ ನಮಗೆ. ಇದು ಒಂಥರ ಪುಟಿಕಾ ಚಂಪಾ ಅಂತ, ಬೆಳ್ಳಗಾಗುತ್ತೆ ಹೂವು. ಆಮೇಲೆ ಇರೋ ಜಾಗದಲ್ಲೇ ನಾನು ಈ ಥರ ಸೈಡಲ್ಲಿ ಇಟಂಗಿಯನ್ನು ಇಟ್ಟು ಅದ್ರ ಮಧ್ಯದಲ್ಲಿ ಮಣ್ಣನ್ನು ಹಾಕಿ ಈ ಥರ ಹೂವಿನ ಗಿಡಗಳನ್ನು ಮಾಡ್ಕೊಂಡಿದ್ದೀನಿ. ಇದು ನೋಡಿ ಶಂಖಪುಷ್ಪ ಅಂತ, ನೀಲಿ ಕಲರ್ದು ಶಂಖಪುಷ್ಪ ಹೂವು ಆಗಿತ್ತು, ಒಂದು ಮೊಗ್ಗಿದೆ. ಇದು ನಿನ್ನೆ ಆಗಿರೋದು. ಇದನ್ನು ನಾನು ತುಂಬ ಕಷ್ಟಪಟ್ಟು ಬೆಳೆಸಿದ್ದೀನಿ, ಹೂವಿನ ಗಿಡನೇ ತಂದು ಮಾಡಿರೋದಿದು. ಇದು ನಿಮಗೆಲ್ಲ ಗೊತ್ತೇ ಇದೆ ಒಗ್ಗರಣೆ ಸೊಪ್ಪು. ಹಾಗೆ ಇಲ್ಲೊಂದು ಸ್ವಲ್ಪ ಹೂವಿನ ಬೀಜ ಹಾಕಿದ್ದೀನಿ, ಇನ್ನೂ ಹುಟ್ಟಿದೆ ಅಷ್ಟೇ. ಇದು ದಾಸವಾಳ ಗಿಡ. ಇದು ಚಂದ ಕಲರು ದಾಸವಾಳ ಆಗುತ್ತೆ. ಇದು ಇಲ್ಲಂತೂ ನಮ್ಮ ಊರಲ್ಲಿ ಸ್ವಲ್ಪ ಚೆನ್ನಾಗಾದಮೇಲೆ ಮಂಗ ಎಲ್ಲ ಬಂದು ತಿಂದ್ಕೊಂಡು ಹೋಗ್ಬಿಡುತ್ತೆ, ಹೂವಿನ ಮೊಗ್ಗನ್ನೇ ತಿಂದ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ಬೆಳೆಸೋಕ್ಕೆ ಬೇಜಾರು. ಆದ್ರೂ ಏನು ಮಾಡೋದು. ಇದು ಒಂದು ಥರದ್ದು ಗುಲಾಬಿ ಗಿಡ, ಅದನ್ನು ತಂದಿದ್ದೀನಿ. ಇದೊಂದು ಗಿಡ ತಂದು ಹಾಕಿದ್ದೀನಿ, ನೋಡಬೇಕು ಹೇಗಾಗುತ್ತೆ ಅಂತ. ಈಗ ಚಿಗುರ್ತಾ ಇದೆ, ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಈ ಜಾಗದಲ್ಲೇ ಮಾಡ್ಕೊಂಡಿರೋದು, ಏನು ಮಾಡೋದು. ಇದು ನೋಡಿ ಬದನೆಕಾಯಿ ಗಿಡ ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದರು, ಅದನ್ನು ಈ ಥರ ತಂದು ನೆಟ್ಟಿದ್ದೀನಿ. ಇದ್ದಿದ್ರಲ್ಲೇ ಎಲ್ಲ ಅದರಲ್ಲೇ ಹಾಕಿ ಬೆಳೆಸ್ತಾ ಇದ್ದೀನಿ. ಹೇಗಾಗತ್ತೆ ಗೊತ್ತಿಲ್ಲ. ಈಗ ಇದೇ ಸಣ್ಣ ಸ್ಪೇಸಲ್ಲಿ ಮಧ್ಯೆ ಮಧ್ಯೆ ಹುಲ್ಲಿದೆಯಲ್ಲ, ಅದು ನಮ್ಮ ಮನೇಲಿ ಹಕ್ಕಿ ಇದೆಯಲ್ವ, ಹಕ್ಕಿಗೆ ನಾವು ನವಣೆ ಬೀಜ ತರ್ತೀವಲ್ವ, ಅದರದ್ದು ಬೀಜ ಬಿದ್ದು ಈ ಥರ ಆಗಿದೆ. ಇದು ಮೆಣಸಿನ್ಕಾಯಿ ಗಿಡ. ಇಲ್ಲಿ ನೋಡಿ ಪುದೀನ ಸೊಪ್ಪಿನ ಗಿಡ ಆಗಿದೆ ನೋಡಿ, ಜಸ್ಟ್ ಚಿಗುರ್ತಾ ಇದೆ. ಇಲ್ಲಿ ಇದ್ದಿದ್ದ ಸ್ಪೇಸಲ್ಲೇ ನಾನು ಗಿಡಗಳನ್ನು ಮಾಡ್ಕೊಂಡಿದ್ದೀನಿ. ಇದು ಮುತ್ತು ಮಲ್ಲಿಗೆ ಅಥವಾ ಮಧ್ಯಾಹ್ನ ಮಲ್ಲಿಗೆ ಅಂತೇಳಿ ಹೇಳ್ತಾರೆ. ಅದು ಸ್ವಲ್ಪ ಎಲ್ಲ ಸೀಸನಲ್ಲೂ ಹೂವು ಆಗುತ್ತೆ, ಅದಕ್ಕೋಸ್ಕರ ಅದನ್ನೇ ಜಾಸ್ತಿ ಹಾಕಿದ್ದೀನಿ. ಮಧ್ಯ ತುಳಸಿ ಗಿಡ ಇದೆ, ಆಮೇಲೆ ಗೆಂಟಿಗೆ ಗಿಡ ಅಂತಾರೆ ಅದಿದೆ, ಹಾಗೆ ಗುಲಾಬಿ ಗಿಡ ಇದೆ. ಎಲ್ಲ ಸುಮಾರು ಗಿಡಗಳನ್ನು ಮಾಡ್ಕೊಂಡಿದ್ದೀನಿ. ಈಗ ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಅದಂತೂ ಪಾರ್ಥೇನಿಯಂ ಗಿಡ, ಅದು ಬೇಡ ಅಂದ್ರೂ ಆಗುತ್ತೆ. ಇದು ನೋಡಿ, ಇದು ಉತ್ತರಣೆ ಗಿಡ ಅಂತಾರಲ್ಲ ಅದು. ಈ ಕಡೆದು ಬಿಲ್ವಪತ್ರೆ ಗಿಡ. ಯಾವಾಗಲೂ ತಿಂದು ಬಿಸಾಕಿರೋದು ಹೆಸರು ಕಾಳು ಬೀಜ ಅಲ್ಲೇ ಬಿತ್ಕೊಂಡು ಆಗಿದೆ, ಒಂದೆರಡು ಸೊಡ್ಗೆ ಆಗಿದೆ. ಆಮೇಲೆ ಇದು ತುಳಸಿ ಗಿಡ ನಿಮಗೆಲ್ಲ ಗೊತ್ತೇ ಇದೆ. ಆಮೇಲೆ ಇದು ನೋಡಿ ಮಧ್ಯಾಹ್ನ ಮಲ್ಲಿಗೆ ಗಿಡ, ಅದನ್ನೇ ಜಾಸ್ತಿ ನೆಟ್ಕೊಂಡಿದ್ದೀನಿ. ಆಮೇಲೆ ದೊಡ್ಡ ಆದಮೇಲೆ ಯಾವಾಗಲೂ ಹೂವು ಸಿಗುತ್ತೆ ಅದರಲ್ಲಿ ಅಂತ. ಇದು ಬಟನ್ ರೋಸ್, ಇದು ಬಿಳಿ ಕಲರ್ದು. ಆಮೇಲೆ ಇದು ಒಂಥರ ದೊಡ್ಡದಾಗಿ ಹೂವಾಗುತ್ತೆ, ಬೆಳ್ಳಗಿಂದ ಪರಿಮಳ ಬರುತ್ತೆ. ಇದು ಮಲ್ಲಿಗೆ ಗಿಡದಲ್ಲಿ ಮಲ್ಲಿಗೆ ಹೂವಿನಲ್ಲೇ ಒಂದು ಬೇರೆ ವೆರೈಟಿ, ಸ್ಮೆಲ್ಲೆಲ್ಲ ಇರಲ್ಲ, ಆದರೆ ದೊಡ್ಡ ದೊಡ್ಡ ಹೂವಾಗುತ್ತೆ. ಇದೊಂದು ಕಲರ್ ಗಿಡ. ಆಮೇಲೆ ಇಲ್ಲೊಂದು ಸ್ವಲ್ಪ ತುಳಸಿ ಗಿಡ ಹಾಗೆ ಮಲ್ಲಿಗೆ ಗಿಡನ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇದು ನೋಡಿ, ಇದು ಪಚ್ಚೆತೆನೆ ಗಿಡ ಮತ್ತು ರಾಮ್ ತುಳಸಿ ಗಿಡ. ಆಮೇಲೆ ಇದು ಮಲ್ಲಿಗೆ ಗಿಡ. ಆಮೇಲೆ ಅಲ್ಲೇ ಒಂದೆರಡು ವೆರೈಟಿ ದಾಸವಾಳ ಗಿಡ ಇದೆ. ಇದು ಇಂಡೋರ್ ಸಮಯ ಅಂತ, ಇಂಡೋರ್ plant ಮನೆ ಒಳಗಡೆನೂ ಬೆಳೆಯುತ್ತೆ ಇದು. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆಲ್ಲ ಇವತ್ತು ನಮ್ಮ ಮನೆಯಲ್ಲಿ ನಾನು ಬೆಳೆಸಿರುವಂಥ ಚಿಕ್ಕದಾದ ಕೈತೋಟನ ತೋರಿಸಿದ್ದೀನಿ. ನಿಮಗೆಲ್ಲ ಇದು ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಈ ಥರ ಕೈತೋಟ ಮಾಡಿದರೆ ನಮಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.